Subscribe ಮಾಡಿ basictutorials4u YouTube Kannada channel. ಆನಂತರ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಐಕನ್ನ ಪ್ರೆಸ್ ಮಾಡಿ. ಮುಂದಿನ ಎಲ್ಲ ವೀಡಿಯೋಸು ನಿಮ್ಮ ಇಮೇಲ್ಗೆ ಬರೋ ಥರ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನಮ್ಮ ಈ basictutorials4u YouTube Kannada ಚಾನಲಲ್ಲಿ ಕನ್ನಡದಲ್ಲಿ ಸುಮಾರಷ್ಟು ಟ್ಯುಟೋರಿಯಲ್ಸ್ ಅವೈಲೇಬಲ್ ಇದೆ. ಎಕ್ಸೆಲ್ ಇರ್ಬೋದು, ವರ್ಡ್, ಪವರ್ ಪಾಯಿಂಟ್, HTML ಮತ್ತು 300ಗೂ ಎಬೌವ್ ಟೆಕ್ನಾಲಜಿ ರಿಲೇಟೆಡ್ ವೀಡಿಯೋಸ್ ಇದೆ. ಯಾರಿಗಾದ್ರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಹೋಗಿ ಆ ವೀಡಿಯೋಸ್ನ ವಿಸಿಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಮತ್ತೆ basictutorials4u YouTube Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ದಿನದ ವಿಡಿಯೋ ಒಂದು fake call ಅಪ್ಲಿಕೇಶನ್ ಬಗ್ಗೆ. ಫ್ರೆಂಡ್ಸ್, ಈ ಒಂದು fake call ಅಪ್ಲಿಕೇಶನ್ನ ಯೂಸ್ ಮಾಡಿ ನಾವು ನಮ್ಮ ಮೊಬೈಲ್ಗೆ fake call ಬರೋ ಥರ ಮಾಡ್ಬೋದು. ಅದು ನೀವು ಕೊಟ್ಟಿರೋಂಥ ಹೆಸರು ಮತ್ತು ನೀವು ಕೊಡುವಂಥ ಮೊಬೈಲ್ ನಂಬರಿಂದನೇ ನಿಮ್ಮ ಒಂದು ಮೊಬೈಲ್ಗೆ fake call ಬರುತ್ತೆ. ಈ ಅಪ್ಲಿಕೇಶನ್ ಎಲ್ಲಿ ಯೂಸ್ ಆಗುತ್ತಪ್ಪ ಅಂದರೆ, ನಿಮ್ಮ ಮೊಬೈಲ್ಗೆ ಯಾವುದಾದ್ರೂ fake call ಬರೋ ಥರ ನೀವು ಮಾಡಿ ತೋರಿಸ್ಬೋದು. ಅಥವಾ ಯಾವುದಾದ್ರೂ ನೀವು ಗ್ರೂಪಲ್ಲಿದ್ದಾಗ ನೀವು ಆ ಗ್ರೂಪಿಂದ ಹೊರಗಡೆ ಹೋಗಬೇಕು, ಅಲ್ಲಿಂದ ಎದ್ದೋಗ್ಬೇಕಂದಾಗ call ಬರೋ ಥರ ಮಾಡ್ಕೊಂಡು ಹೋಗ್ಬೋದು. ಅಥವಾ ನಿಮ್ಮ ಫ್ರೆಂಡ್ಸ್ಗೆ ನೀವು ಆಟ ಆಡ್ಸೋಕೆ ಸಹ ಈ ಒಂದು ಅಪ್ಲಿಕೇಶನ್ ನೀವು ಯೂಸ್ ಮಾಡ್ಬೋದು. ಆ ಒಂದು ಅಪ್ಲಿಕೇಶನ್ ಹೆಸರೇನು, ಅದು ಯಾವ ಥರ ಇನ್ಸ್ಟಾಲ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ.
ಫ್ರೆಂಡ್ಸ್, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಒಂದು ವೇಳೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಆದರೆ ಈ ಲೈಕ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಲೈಕ್ ಮಾಡಿ. ಇಲ್ಲಿವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡಿ. ಶೇರ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ವಾಟ್ಸಪ್ಪಲ್ಲಿ, ಗೂಗಲ್ ಪ್ಲಸ್ಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್.
ಫ್ರೆಂಡ್ಸ್, ಯಾರಾದರೂ HTML, PowerPoint, Excel tutorials ಕಲಿಬೇಕಂತ ಇದ್ದರೆ ವಿತ್ ಡೌನ್ಲೋಡಬಲ್ ಎಕ್ಸಾಂಪಲ್ಸು ನೀವು ನಮ್ಮ ವೆಬ್ಸೈಟ್ www.basictutorials.in ಅನ್ನೋ ವೆಬ್ಸೈಟ್ಸಲ್ಲಿ ಸಹ ಹೋಗಿ ವಿಸಿಟ್ ಮಾಡ್ಬೋದು. ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಹೆಸರು fake call ಅಂತ. 10 ಮಿಲಿಯನ್ ಡೌನ್ಲೋಡ್ಸ್ ಆಗಿದೆ, 4.6 ರೇಟಿಂಗ್ ಇದೆ. ಇದು ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ನಾನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ನೀವು ಅಲ್ಲಿಂದನೂ ಸಹ ಇದನ್ನು ಡೌನ್ಲೋಡ್ ಮಾಡ್ಬೋದು. ಫ್ರೆಂಡ್ಸ್, ನೀವು ಇದನ್ನು ಇನ್ಸ್ಟಾಲ್ ಮಾಡಿದ ತಕ್ಷಣ ನಿಮಗೆ ಒಂದಷ್ಟು ಪರ್ಮಿಷನ್ಸ್ ಕೇಳುತ್ತೆ, ನೀವು ಅಲೋ ಮಾಡಬೇಕಾಗುತ್ತೆ. ಅಲೋ ಮಾಡಿದ ತಕ್ಷಣ ಓಪನ್ ಅಂತ ಕೊಟ್ಟರೆ ನಿಮಗೆ ಫಸ್ಟು ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಕಾಲರ್ ಅಂತ ಕ್ಲಿಕ್ ಮಾಡಿದ್ರೆ ನೀವು ಕಾಲ್ನ ಅಡ್ಜಸ್ಟ್ ಮಾಡ್ಬೋದು. ಇಲ್ಲಿ ನೋಡಿ, ಅನ್ನೋನ್ ಅಂತ ಇದೆ. ನಾನು ಇಲ್ಲಿ ಏನಾದರೂ ಹೆಸರು ಇಟ್ಕೊತೀನಿ, ಫಾರ್ ಎಕ್ಸಾಂಪಲ್ ಬಾಸ್ ಅಂತ ಇಡ್ತೀನಿ. ಯಾವುದಾದ್ರೂ ಒಂದು ನಂಬರ್ ಟೈಪ್ ಮಾಡ್ತೀನಿ. ಇಲ್ಲಿ ನೀವು ಪಿಕ್ಚರ್ ಬೇಕಾದ್ರೆ ಅವ್ರದ್ದು ಇಮೇಜನ್ನು ಸಹ ಆಡ್ ಮಾಡ್ಬೋದು. ಪಿಕ್ಚರ್ ಮೇಲೆ ಕ್ಲಿಕ್ ಮಾಡಿ ಡನ್ ಅಂತ ಕೊಡ್ತೀನಿ. ನೀವು ಈ ಕಾಲರ್ನ ಸೆಟ್ ಮಾಡಿದ ನಂತರ ನೀವು call now ಅಂತ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಗೆ ಅದೇ ನಂಬರಿಂದ ಅದೇ ಹೆಸರಿಂದ ಫೋನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈಗ ಅದೇ ಹೆಸರು ಮತ್ತೆ ಅದೇ ನಂಬರಿಂದ ನಮ್ಗೆ ಕಾಲ್ ಬಂತು. ಸೊ ಯಾರಾದ್ರೂ ನಮ್ಮ ಜೊತೆಲಿದ್ದರೆ ಬಾಸ್ call ಮಾಡ್ದಂತ ಸಹ ನಾವು ಅವ್ರಿಗೆ ಒಂದು ತಮಾಷೆಯಲ್ಲಿ ಆಟ ಆಡಿಸ್ಬೋದು. ಇದೇ ಕಾಲ್ ನೀವು ಶೆಡ್ಯೂಲ್ ಸಹ ಇಡ್ಬೋದು. ಶೆಡ್ಯೂಲ್ ಇಟ್ಟರೆ ಇದೇ ಟೈಮ್ಗೆ ನಿಮಗೆ 5-10 ಮಿನಿಟ್ಸ್ ಆದಮೇಲೆ ಅಥವಾ 5 ಮಿನಿಟ್ಸ್ ಆದಮೇಲೆ, 15 ಮಿನಿಟ್ಸ್ ಆದಮೇಲೆ ಬರಬೇಕಂದ್ರೆ ಆ ಟೈಮಿಗೆ ಕರೆಕ್ಟಾಗಿ ನಿಮಗೆ ಅದೇ ಹೆಸರಿಂದ ರಿಂಗ್ ಆಗುತ್ತೆ. ಮತ್ತೆ ನೀವು ರಿಂಗ್ ಟೋನ್ ಸಹ ಚೇಂಜ್ ಮಾಡ್ಕೊಬೋದು. ನಿಮ್ಗೆ ಯಾವ ಮೊಬೈಲಲ್ಲಿ ಇದೆ ಅದನ್ನು ಡಿಫಾಲ್ಟಾಗಿ ಸೆಟ್ ಮಾಡ್ಕೊಬೋದು. ನೀವು ವಾಯ್ಸನ್ನು ಸಹ ರೆಕಾರ್ಡ್ ಮಾಡಿ ಆಡ್ ಮಾಡ್ಬೋದು. ಸೊ ಈ ಥರ ಒಂದು ಅಪ್ಲಿಕೇಶನ್ ಯೂಸ್ ಮಾಡಿ ನೀವು ನಿಮ್ಮ ಮೊಬೈಲ್ಗೆ fake call ಬರೋ ಥರ ಮಾಡ್ಕೊಬೋದು. ಸೊ ಇದೊಂಥರ ಫನ್ ಇರೋಂಥ ಅಪ್ಲಿಕೇಶನ್ನು, ಯಾರಾದರೂ ಟ್ರೈ ಮಾಡಿ ನೋಡ್ತೀನಿ ಅಂದರೆ ನೋಡ್ಬೋದು. ಫ್ರೆಂಡ್ಸ್, ಈ ಒಂದು ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಆದರೆ ಲೈಕ್ ಮಾಡಿ, ವಾಟ್ಸಪ್ಪಲ್ಲಿ, ಗೂಗಲ್ ಪ್ಲಸ್ಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.